ನಮಸ್ಕಾರ ಎಲ್ರಿಗೂ, welcome welcome back to my YouTube channel. So ಇವತ್ತಿನ ವಿಡಿಯೋ ಏನು ಅಂತ ನಿಮ್ಗೆ ಆಗಲೇ ತಮ್ಲೈನ್ ನೋಡಿ ಗೊತ್ತಾಗಿರುತ್ತೆ. ಸೊ ಇವತ್ತಿನ ವಿಡಿಯೋ ಬಂದು ವೈಕುಂಠ ಏಕಾದಶಿ ಹಾಗೂ ಹಬ್ಬದ ಪ್ರಿಪ್ರೇಷನ್ ವ್ಲಾಗ್ ಆಗಿರುತ್ತೆ. ಇವತ್ತು ಫ್ರೈಡೇ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ವೈಕುಂಠ ಏಕಾದಶಿ, ತುಂಬ ವಿಶೇಷವಾದ ದಿವಸ. ವೈಕುಂಠದ ಎಲ್ಲ ಬಾಗಿಲು ತೆಗೆಯುವಂಥ ದಿನ ಅಂತ ಹೇಳ್ತಾರೆ. ಸೊ ಇವತ್ತು ತುಂಬಾ ಸ್ಪೆಷಲ್ ಡೇ. ಅದಕ್ಕೆ ನಾನು ಈಗ ತಲೆಗೆ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡಿಕೊಂಡು ಮಮ್ಮಿ ಜೊತೆ ವೆಂಕಟೇಶ್ವರ ದೇವಸ್ಥಾನಕ್ಕೆ ಹೋಗಿ ಬರೋವಂಥದ್ದು. ನಮ್ಮ ಮನೆ ಹತ್ರನೇ ಸುಮಾರು ವೆಂಕಟೇಶ್ವರ ದೇವಸ್ಥಾನ ಇದೆ, ಅಂದರೆ ಎರಡು ಮೂರು ಇದೆ. ಸೊ ಯಾರೆಲ್ಲಾದರೂ ಒಂದು ದೇವಸ್ಥಾನಕ್ಕೆ ಹೋಗಿ ಬರಬೇಕು ಅಂತ ಅಂದ್ಕೊಂಡಿದ್ದೀನಿ ಮಮ್ಮಿ ಜೊತೆ. ಯಾಕಂದರೆ ಇವತ್ತು ತುಂಬ ಚೆನ್ನಾಗಿ ರೆಡಿ ಮಾಡಿರ್ತಾರೆ ದೇವಸ್ಥಾನಗಳನ್ನ, ತುಂಬ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ, ವಿಭಿನ್ನವಾಗಿ ಅಲಂಕಾರ ಮಾಡಿರ್ತಾರೆ, ಹಾಗೆ ಒಳ್ಳೊಳ್ಳೆ ಪ್ರಸಾದ ಕೂಡ ಕೊಡ್ತಾರೆ. ಅದಕ್ಕೋಸ್ಕರ ಸೊ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ನೆಕ್ಸ್ಟ್ ವಿಡಿಯೋ ಹೆಂಗೆ ಕಂಟಿನ್ಯೂ ಆಗುತ್ತೆ ನೋಡೋಣ. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈಗ ಮನೇಲೆಲ್ಲ ಪೂಜೆ ಆಯಿತು. ನಾನು ಮತ್ತು ಮಮ್ಮಿ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಟೈಮ್ ಆಲ್ಮೋಸ್ಟ್ ಸೆವೆನ್ ಥರ್ಟಿ ಆಗಿದೆ. ಸೊ ಅದಕ್ಕೆ ಈಗ ನಾನು ಮತ್ತು ಮಮ್ಮಿ ಟೆಂಪಲ್ಗೆ ಹೊರಟಿದ್ದೀವಿ. ಇಲ್ಲೇ ನಮ್ಮ ಮನೆ ಹತ್ರ ಒಂದು ಟೆಂಪಲ್ ಇದೆ, ಸೊ ಅಲ್ಲಿ ಹೊರಟಿದ್ದೀವಿ.
ಈಗ ಇಲ್ಲಿ ನಾನು ಮತ್ತು ಮಮ್ಮಿ ಟೆಂಪಲ್ನ ರೀಚ್ ಆಗಿದ್ದೀವಿ. ನೋಡ್ತಿರ್ಬೋದು ತುಂಬ ಕ್ರೌಡ್ ಇದೆ. Evening almost seven thirty seven forty five ಆಗಿತ್ತು. ಜನ ಇದ್ದರು. ಸೊ ಇಲ್ಲಿ ಕ್ಯೂ ಸಿಸ್ಟಮ್ ತುಂಬಾ ಚೆನ್ನಾಗಿ ಮಾಡಿದರು. ಹಾಗೆ ಕ್ಯೂ ಹೋಗೋ ದಾರಿ ಏನಿರುತ್ತೆ ಅಲ್ವಾ, ಅದನ್ನು ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡ್ತಾರೆ. ಒಂದೊಂದು ವರ್ಷ ಒಂದೊಂದು ಥರ ಡೆಕೋರೇಟ್ ಮಾಡ್ತಾರೆ. ಲಾಸ್ಟ್ ಇಯರ್ ನಾವು ಹೋದಾಗ ಫುಲ್ಲು ಫ್ರೂಟ್ಸಲ್ಲಿ ಡೆಕೋರೇಟ್ ಮಾಡಿದರು. ಅಂದರೆ ಎಲ್ಲ ಥರ ಹಣ್ಣುಗಳನ್ನೂ ಹ್ಯಾಂಗ್ ಮಾಡಿ ಒಂಥರ ಚೆನ್ನಾಗಿ ಮಾಡಿದರು. ಸೊ ಈ ಇಯರು ಹ್ಯಾಂಗಿಂಗ್ ಲೀವ್ಸ್ ಹಾಕಿ ಅದ್ರ ಮಧ್ಯೆ ಸನ್ಫ್ಲವರ್ಸ್ ಎಲ್ಲ ಹಾಕಿದ್ದಾರೆ. ಇದು ಕೂಡ ತುಂಬ ಚೆನ್ನಾಗಿದೆ. ಸೈಡ್ಸಲ್ಲೆಲ್ಲ ಫುಲ್ ಪಾಟ್ಗಳು, ಹೂವಿನ ಗಿಡಗಳೆಲ್ಲ ಇಟ್ಟಿದ್ದಾರೆ. ನೋಡೋಕೆ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು, ತುಂಬಾ ಚೆನ್ನಾಗಿತ್ತು. ಇಲ್ಲಿ ರೈಟ್ ಸೈಡ್ ಏನಿದೆ ಅಲ್ಲಿ ಅರ್ಚನೆ ಟಿಕೆಟ್ಸ್ ಎಲ್ಲ ಕೊಡ್ತಿದ್ದಾರೆ. ಲೆಫ್ಟ್ ಸೈಡಲ್ಲಿ ಸಣ್ಣ ಪುಟ್ಟ ಅಂಗಡಿಗಳೆಲ್ಲ ಇಟ್ಕೊಂಡಿದ್ದಾರೆ. ಇದು ನೋಡ್ತಿರ್ಬೋದು ಡಿಸೈನು ಹತ್ತಿರದಿಂದ ಯಾವ ರೀತಿ ಕಾಣಿಸ್ತಿದೆ ಅಂತ. ಇದು ಮನೇಲೂ ಏನಾದರೂ ಸಿಂಪಲ್ ಫಂಕ್ಷನ್ಗಳು ಮಾಡ್ತೀವಲ್ವ, ಆ ಥರ ಆ ಟೈಮಲ್ಲಿ ಕೂಡ ಈ ಐಡಿಯಾನ ಯೂಸ್ ಮಾಡ್ಕೋಬೋದು, ಚೆನ್ನಾಗಿದೆ. ಸೊ ಇಲ್ಲಿ ನೋಡ್ತಿರ್ಬೋದು ಲೆಫ್ಟ್ ಸೈಡ್ ಛತ್ರಪತಿ ಶಿವಾಜಿ ಮಹಾರಾಜ್ ಅವ್ರದ್ದು ಒಂದು ಮೂರ್ತಿ ಇಟ್ಟಿದ್ದಾರೆ. ಲೆಫ್ಟ್ ಸೈಡಲ್ಲಿ ಈ ಥರ ದೇವಿಗಳ ಬ್ಯಾನರ್ ಅಲ್ಲಲ್ಲಲ್ಲಿ ಹಾಕಿದ್ದಾರೆ. ಸೊ ಇಲ್ಲಿ ಮುಗಿಸ್ಕೊಂಡು ಎಂಟ್ರೆನ್ಸ್ ಹತ್ರ ಹತ್ರ ಹೋಗ್ತಿರುವಾಗ ಅಲ್ಲೊಂದು ಗಣೇಶನ ಸ್ಟ್ಯಾಚು ಇಟ್ಟಿದ್ದಾರೆ, ಅದು ಕೂಡ ತುಂಬ ಚೆನ್ನಾಗಿತ್ತು. ಮತ್ತೆ ಅಲ್ಲಿ ಏನು ಮಾಡಿದ್ದಾರೆ ಅಂದರೆ ಹೂವಿನ ಗುಚ್ಚುಗಳು ತೆಗ್ದಾಕಿದ್ದಾರೆ, ಅದು ಒಂಥರ ಚೆನ್ನಾಗಿತ್ತು. ನೆಕ್ಸ್ಟ್ ಇಲ್ಲಿ ದೇವಸ್ಥಾನದ ಒಳಗೆ ಎಂಟರ್ ಆಗಬೇಕಾದ್ರೆ ವೆಂಕಟೇಶ್ವರ, ಲಕ್ಷ್ಮಿ ಹಾಗೂ ಪದ್ಮಾವತಿಯ ಮೂರ್ತಿಯನ್ನ ಉಯ್ಯಾಲೆಯಲ್ಲಿ ಇಟ್ಟಿದ್ದಾರೆ. ನಾವು ಆ ಉಯ್ಯಾಲೆ ತೂಗಿ ಮನಸ್ಸಲ್ಲಿರೋ ಕೋರಿಕೆನ ಬೇಳ್ಕೊಂಡು ಆ ಉಯ್ಯಾಲೆ ಕೆಳಗಿಂದ, ಅಂದರೆ ದೇವ್ರ ಕೆಳಗಿಂದ ದೇವಸ್ಥಾನದ ಒಳಗೆ ಬರೋ ಥರ ಈ ಕಾನ್ಸೆಪ್ಟ್ ಕೂಡ ತುಂಬಾ ಚೆನ್ನಾಗಿತ್ತು. ಸೊ ಒಳಗೆ ಬಂದು ಅರ್ಚನೆ ಎಲ್ಲ ಮಾಡಿಸಿ, ದೇವರಿಗೆ ಮಂಗಳಾರತಿ ಎಲ್ಲ ಮಾಡಿಸಿ, ಮಂಗಳಾರತಿ ತಗೊಂಡು ಅಲ್ಲೇ ದೇವಸ್ಥಾನದಲ್ಲಿ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ನಮ್ಮ ಮನಸ್ಸಿಗೆ ಏನಿದೆ ಎಲ್ಲ ಕೇಳಿಕೊಂಡು ದೇವ್ರಿಗೊಂದು ಪ್ರದಕ್ಷಿಣೆ ಹಾಕಿ ಈಗ ವಾಪಸ್ ಮನೆಗೆ ಹೊರಡೋ ಅಂಥದ್ದು.
ಈಗ ದೇವ್ರ ದರ್ಶನ ಮುಗಿಸ್ಕೊಂಡು ವಾಪಸ್ಸು ಮನೆಗೆ ಹೊರಟಿದ್ದೀವಿ ಅಲ್ಲ ಮಮ್ಮಿ? ಹೆಂಗಾಯ್ತಮ್ಮ ದೇವ್ರ ದರ್ಶನ ಎಲ್ಲ?
ಚೆನ್ನಾಗಿ ಚೆನ್ನಾಗಿ ಅಲಂಕಾರ ಮಾಡಿ.
ಈಗ ಬೇರೆ ಎಲ್ಲಾರು ಹೋಗೋದಾ, ಮನೆಗೆ ಹೋಗೋದಾ?
ಬೇರೆ ಹೋಗೋಣ ಅನ್ಕೊಂಡ್ವಿ, ಇವಾಗ ಬೇರೆ ಕೆಲಸ ಐತೆ.
ಏನು ಕೆಲಸ ಐತೆ?
ಟಿಫ ಇದು ಇವಾಗ ಬೆಳಗ್ಗೆಯಿಂದ ಉಪವಾಸ ಇದ್ವಿ, ಇವಾಗ ಏನಾನ ಮಾಡಬೇಕು. ಈರುಳ್ಳಿ ಬೆಳ್ಳುಳ್ಳಿ ಹಾಕ್ಬಿಟ್ಟು ಉಪ್ಪಿಟ್ಟು ಮಾಡೋಣ ಅನ್ಕೊಂಡಿದ್ವಿ
ನೋಡೋಣ.
ಅಷ್ಟೆ.
ಹಾಯ್ ಗೈಸ್, ಇದು ನಿನ್ನೆದೇ ಕಂಟಿನ್ಯೂಯೇಷನ್ ವ್ಲಾಗ್ ಆಗಿರುತ್ತೆ. ನಿನ್ನೆ ಮನೆಗೆ ಹೋಗ್ತೀವಾ ಎಲ್ಲಾದರೂ ಹೊರಗಡೆ ಹೋಗ್ತೀವಾ ಅಂತ ಹೇಳಿದ್ದೆ ಅಲ್ವಾ? ಸೊ ಹೊರಗಡೆ ಎಲ್ಲೂ ಹೋಗಿಲ್ಲ, ಮನೆಗೆ ಬಂದ್ವಿ. ಯಾಕಂದರೆ ನಾವು ದೇವಸ್ಥಾನದಿಂದ ಹೊರಡೋಷ್ಟೊತ್ತಿಗೆ ಟೈಮ್ ಆಲ್ಮೋಸ್ಟ್ ಏಯ್ಟ್ ಥರ್ಟಿಯೋ ಏಯ್ಟ್ ಫಾರ್ಟಿನೋ ಆಗಿತ್ತು. ಅದಕ್ಕೆ ಮಮ್ಮಿ ಹೋಗಿ ಇನ್ನು ಅಡುಗೆ ಎಲ್ಲ ಮಾಡಬೇಕು, ಲೇಟ್ ಆಗುತ್ತೆ, ಮನೆಗೆ ಹೋಗೋಣ, ನಾಳೆ ಎಲ್ಲಾದರೂ ಹೋಗೋಣ ಅಂತ ಹೇಳಿದರು. ಸೊ ಮನೆಗೆ ಬಂದ್ವಿ. ಹಾಗೆ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಬಿಸಿಬೇಳೆ ಬಾತ್ ಮಾಡಿದರು. ಸೊ ಬಿಸಿಬೇಳೆ ಬಾತ್ ಎಲ್ಲ ತಿಂದು ಈಗ ನಾನು ಹಾಗೆ ಕೂತಿದ್ದೆ. ಮಮ್ಮಿ ಹಬ್ಬಕ್ಕೆ ಮನೆಗೆ ಸ್ವಲ್ಪ ಐಟಮ್ಸ್ ಎಲ್ಲ ತರಬೇಕು, ಬಾ ಹೋಗ್ಬಿಟ್ಟು ಬರೋಣ ಅಂತ ಅಂದರು. ಸೊ ಅದಕ್ಕೆ ಈಗ ಮನೆಗೆ ಐಟಮ್ಸ್ ತರಕ್ಕೆ ಹೋಗ್ತಾ ಇದ್ದೀವಿ. ಸೊ ಬನ್ನಿ, ವಿಡಿಯೋ ಹೇಗೆ ಕಂಟಿನ್ಯೂ ಆಗುತ್ತೆ ನೋಡೋಣ.
ಈಗ ನಾವು ಅಂಗಡಿನ ರೀಚ್ ಆದ್ವಿ. ಹಾಗೆ ಮಮ್ಮಿ ಬ್ಯಾಸ್ಕೆಟ್ ಎತ್ಕೊಬಾ, ಎಲ್ಲ ಐಟಮ್ಸ್ ಹಾಕೊಳ್ಳೋಕೆ ಈಸಿ ಆಗುತ್ತೆ ಅಂದರು. ಸೊ ನಾನು ಹೋಗಿ ಬ್ಯಾಸ್ಕೆಟ್ ಎತ್ಕೊಂಡು ಹೋಗ್ತಾ ಇದ್ದೀನಿ. ಅಷ್ಟರಲ್ಲಿ ಮಮ್ಮಿ ಏನೇನು ಬೇಕೆಲ್ಲ ನೋಡ್ತಿದ್ದಾರೆ. ಸೊ ಇಲ್ಲಿ ಏನೇನು ಬೇಕೋ ಎಲ್ಲ ನೋಡಿ ತೊಗೊಂಡು ಹೋಗೋದು.
ಬ್ಯಾಸ್ಕೆಟ್ ಹಾಕೊಳಕ್ಕೆ ಹಾಕೊಳ್ಳೋದು.
ಸೊ ನಾವೇನು ಒಂದೇ ಸತಿ ಮೂರು ತಿಂಗಳಿಗೆ ನಾಲ್ಕು ತಿಂಗಳಿಗೆ ಅಂತ ರೇಷನ್ ತೊಗೊಂಡು ಹೋಗಲ್ಲ.
ಅಯ್ಯೋ, ಬ್ಯಾಗ್ ದೊಡ್ಡ ಬ್ಯಾಸ್ಕೆಟ್ ಒಳಗೆ.
ಆ ಆ ಮಂತಿಗೆ ಎಷ್ಟು ಬೇಕು ಅಷ್ಟೇ ತೊಗೊಳ್ಳೋದು.
ಅಯ್ಯೋ, ಬಂದಿದ್ದೀರಿ. ನೋಡೋಣ mummy ಏನೆಲ್ಲ ತಗೊಂಡ್ಬರ್ತಾರೆ.
because mummy storing ಎಲ್ಲ ಪ್ರಿಫರ್ ಮಾಡಲ್ಲ. ಅವಾಗ ಆ ಮಂತಿಗೆ ಎಷ್ಟು ಬೇಕು ಗ್ರಾಸರೀಸ್ ಅಷ್ಟು ತೊಗೊಳ್ಳೋದು. ನೆಕ್ಸ್ಟ್ ಮಂತಿಗೆ ಮತ್ತು ಆ ಮಂತಿಗೆ ಏನೇನೆಲ್ಲ ಬೇಕು ನೋಡಿ ತೊಗೊಳ್ಳೋ ಅಂಥದ್ದು. ಯಾಕಂದರೆ ನಾವು ಎರಡು ಮೂರು ತಿಂಗ್ಳಿಗೆ ತೊಗೊಬಿಟ್ರೆ ಮನೆಯಿಂದ ಆಚೆ ಹೋಗಲ್ಲ. ಅಟ್ಲೀಸ್ಟ್ ಈ ನೆಪದಲ್ಲಾದರೂ ಹೋಗೋಣ, ಎಲ್ಲ ತಗೊಳ್ಳೋಣ ಬರೋಣ ಅಂತ ನಮ್ಮ ಮಮ್ಮಿ ಕಾನ್ಸೆಪ್ಟು.
ಅನಂತಮ್ಮ. ಹ್ಞೂ, ಅದೇ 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 ಏನೋ ಗೊತ್ತಿಲ್ಲ, ಅಲ್ಲೇ ಹಾಕೋ ಹೋಗಿ ಕೇಳೋಣ ಬಿಡು.
ಸೊ ನನಗೂ ಅದೇ ಬೆಸ್ಟ್ ಅನಿಸುತ್ತೆ. ಸುಮ್ಮನೆ ಎರಡು ತಿಂಗಳು ಮೂರು ತಿಂಗ್ಳಿಗೆ ತೊಗೊಂಡು ಅದು ಹುಳಗಳು ಬೀಳೋದು, ತಿರ್ಗಿ ಅದನ್ನು ಕ್ಲೀನ್ ಮಾಡ್ಕೊಂಡು ಕೂತ್ಕೊಳ್ಳೋದು ಎಲ್ಲ ಯಾಕೆ ಬೇಕು?
ದೀಪನ ಹಾಕ್ಬಿಟ್ಟು ಕೊಡಿ.
ಒಂದು ತಿಂಗ್ಳಿಗೆ ಎಷ್ಟು ಬೇಕೋ ಅಷ್ಟು ತೊಗೊಳ್ಳೋದು. ಪ್ರತಿ ತಿಂಗಳು ಇದು ಒಂಥರ ಹೊರಗೆ ಹೋದಂಗೂ ಆಗುತ್ತೆ. ಪ್ರೈಸ್ ಏನು ಜಾಸ್ತಿ ಆಗಿದೆ, ಏನು ಕಡಿಮೆ ಆಗಿದೆ ಅಂತಲೂ ತಿಳ್ಕೊಬೋದು.
ಹ್ಞೂ, ಮನೇಲಿ ಇರ್ಬೇಕಲ್ಲ.
ನನಗೆ ಅದೇ ಎವ್ರಿ ಮಂತ್ ಗ್ರಾಸರೀಸ್ ತೊಗೊಳ್ಳೋದೇ ಬೆಸ್ಟು ಅನಿಸುತ್ತೆ.
ಹಂಗೆ ಬೇಳೆಗಳು ಹಾಕು ಒಂದೆರಡು ನೋಡೋಣ.
ಮತ್ತು ಇನ್ನೊಂದು ಏನಂದರೆ, ಇವಾಗ ಎಷ್ಟೊಂದು ಜನ ಆರ್ಡರ್ ಮಾಡಿ ಮನೆಗೆ ತರಿಸ್ಕೊಬಿಡ್ತಾರೆ.
ಏ, ವಿಡಿಯೋಗೆ ಹಾಕಿ ಮರ್ಯಾದೆ ಕಣ.
ಅದು ಮಮ್ಮಿ ಪ್ರಿಫರ್ ಮಾಡಲ್ಲ. ಯಾಕಂದರೆ ಅಂಗಡಿಗೆ ಹೋಗಿ ನೋಡಿ ಚೆನ್ನಾಗಿದೆಯಾ ಇಲ್ವಾ ಅಂತ ಆಮೇಲೆ ತೊಗೊಬರೋದು. ಸೊ ಮಮ್ಮಿ ಅದನ್ನು ಪ್ರಿಫರ್ ಮಾಡ್ತಾರೆ. ಯಾಕಂದರೆ ಕೆಲವೊಂದು ಸತಿ ಹಾಳಾಗಿರೋದು ಕಳಿಸ್ತಾರೆ, ಇನ್ನೊಂದು ಕೆಲವು ಸತಿ ರೇಟ್ ಜಾಸ್ತಿ ಇರುತ್ತೆ, ಮತ್ತು ಸೋಂಬೇರಿಗಳಾಗೋಗ್ತೀರಿ ಮೇಜರ್. ಸೊ ಅದಕ್ಕೋಸ್ಕರ ಮಮ್ಮಿ ಯಾಕೆ ಇರೋದು ಇದು ಒಂದು ಕೆಲಸ ನಮಗೆ, ಅದನ್ನು ಮಾಡ್ದಿರಾ ಆನ್ಲೈನಲ್ಲಿ ಯಾಕೆ ತೊಗೋಬೇಕು, ಹೋಗೋಣ ಅಂಗಡಿಯಲ್ಲಿ ನೋಡೋಣ, ತೊಗೊಬರೋಣ, ನಮಗೂ ಓಡಾಡ್ದಂಗೆ ಆಗುತ್ತೆ, ಏನು ಐಟಮ್ ಇದೆ ಏನಿಲ್ಲ ಅನ್ನೋದು ಗೊತ್ತಾಗುತ್ತೆ ಅಂತ ಮಮ್ಮಿ ಶಾಪಿಗೆ ಹೋಗಿ ರೇಷನ್ ಥರದನ್ನೇ ಪ್ರಿಫರ್ ಮಾಡ್ತಾರೆ ಯಾವಾಗಲೂ. ಸೊ ಇಲ್ಲೆಲ್ಲ ತೊಗೊಂಡಿದ್ದಾಯಿತು, ಈಗ ಬಿಲ್ ಹಾಕ್ಸ್ತಾ ಇದ್ದೀವಿ.
ಇಲ್ಲಿ ಬಿಲ್ ಹಾಕ್ಸಿ ರೇಷನ್ ಎಲ್ಲ ಎತ್ಕೊಂಡೋಗಿ ಮನೇಲಿಟ್ಟು ನೆಕ್ಸ್ಟು ಹಬ್ಬಕ್ಕೆ ಸಾಮಾನು ತರಬೇಕು. ಹಂಗೆ ಹೋಗಿ ತಂದ್ಬಿಡೋಣ ಇವತ್ತು. ಯಾಕಂದರೆ ಈ ಕಡಲೆಕಾಯಿ, ಕಬ್ಬು, ಅವರೆಕಾಯಿ ಎಲ್ಲ ರೇಟ್ ಕಡಿಮೆ ಇರುತ್ತೆ. ಮೇಯ್ನ್ಲಿ ಹೂವು ರೇಟ್ ಕಡಿಮೆ ಇರುತ್ತೆ. ಹಬ್ಬದ ಮುಂಚಿನ ದಿವಸ ಹೋದರೆ ಜಾಸ್ತಿ ಆಗೋಗಿರುತ್ತೆ. ಲೈಕ್ ಮೊಳ ಐವತ್ತು ರೂಪಾಯಿ ಇದ್ದರೆ ಹಬ್ಬದ ಮುಂಚಿನ ದಿವಸ ಹೋದರೆ ಎಂಬತ್ತು ತೊಂಬತ್ತು ರೂಪಾಯಿ ಆಗೋಗುತ್ತೆ.
ಸೊ ಅದಕ್ಕೆ ಇಲ್ಲಿ ಹೋಗಿ
ಕಬ್ಬೆಲ್ಲ ಓಡಿಸ್ಕೊಂಡು ಬೇಕಾಗಿರೋ ಸಾಮಾನೆಲ್ಲ ತೊಗೊಂಡು ವಾಪಸ್ ಮನೆಗೆ ಬಂದಿದ್ದಂಥದ್ದು. ಸೊ ಮಾ ನಾವು ಮನೆಗೆ ಬರೋಷ್ಟೊತ್ತಿಗೆ time almost seven thirty eight ಆಗಿತ್ತು. ಸೊ ಮನೆಗೆ ಬಂದು ಇದಾದಮೇಲೆ ವಿಡಿಯೋ ಏನು ಕಂಟಿನ್ಯೂ ಮಾಡೋಕ್ಕೆ ಹೋಗಿಲ್ಲ. ಸೊ ಇವತ್ತಿನ ವ್ಲಾಗ್ ಇಷ್ಟೇ. ನಿಮಗೆಲ್ಲ ಇಷ್ಟ ಆಗಿದರೆ ಪ್ಲೀಸ್ ಚಾನಲ್ ಇವತ್ತಿನ ವ್ಲಾಗ್ ಇಷ್ಟೇ. ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ bye, see you in the next vlog.